ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಗುರುಚರಿತ್ರೆ ಅಧ್ಯಾಯ ಇಪ್ಪತ್ತೇಳು, ವೇದ ಪಂಡಿತರ ಗರ್ವದಹನ. ಸಿದ್ಧಯೋಗಿಗಳು ಗುರುಚರಿತ್ರೆಯನ್ನು ನಾಮಧಾರಕನಿಗೆ ಮುಂದುವರೆಸಿದರು. ಅಹಂಕಾರಿಗಳಾದ ವೈದಿಕ ಪಂಡಿತರು ತಮ್ಮ ಗರ್ವವನ್ನು ಬಿಟ್ಟಿಲ್ಲ. ಅವರು ಗುರುಗಳೇ ವಾದಿಸಬೇಕು ಎಂದು ಒತ್ತಾಯಿಸಿದರು. ಗುರುಗಳು ಅವರಿಗೆ ಎಚ್ಚರಿಕೆಯನ್ನು ನೀಡಿದರು. ದೀಪದೊಳಗೆ ನುಗ್ಗುವ ನೊಣಗಳಂತೆ ನಿಮ್ಮನ್ನೇ ನಾಶಪಡಿಸಿಕೊಳ್ಳಬೇಡಿ ಎಂದರು. ನಂತರ ಅಲ್ಲಿದ್ದ ಸಾಮಾನ್ಯ ವ್ಯಕ್ತಿಯನ್ನು ಕರೆದು ಆಶೀರ್ವದಿಸಿದರು. ಆ ವ್ಯಕ್ತಿ ಬೇರೆ ಊರಿನವನಾಗಿದ್ದು ಕೆಳಜಾತಿಯ ಕಾರ್ಮಿಕನಾಗಿದ್ದರಿಂದ ಆಘಾತಕ್ಕೊಳಗಾದನು. ಗುರುಗಳು ತಮ್ಮ ಶಿಷ್ಯರೊಬ್ಬರಿಗೆ ಏಳು ರೇಖೆಗಳನ್ನು ಎಳೆಯಲು ಹೇಳಿದರು ಮತ್ತು ಆ ವ್ಯಕ್ತಿಗೆ ಪ್ರತಿಯೊಂದು ರೇಖೆಯನ್ನು ಕ್ರಮವಾಗಿ ದಾಟುವಂತೆ ಸೂಚಿಸಿದರು. ಆ ವ್ಯಕ್ತಿ ಪ್ರತಿ ರೇಖೆಯನ್ನು ದಾಟಿದಾಗ ತನ್ನ ಹಿಂದಿನ ಜನ್ಮಗಳನ್ನು ಒಂದೊಂದಾಗಿ ಬಹಿರಂಗಪಡಿಸಿದನು. ಬೇಟೆಗಾರ, ಗಂಗಾತಟದ ಮೀನುಗಾರ, ಶೂದ್ರ, ವೈಶ್ಯ, ಕ್ಷತ್ರಿಯ ಮತ್ತು ವಾರಣಾಸಿಯ ಬ್ರಾಹ್ಮಣ ವಿದ್ವಾಂಸ ಎಂಬಂತೆ ಒಪ್ಪಿಕೊಂಡನು. ನಂತರ ಗುರುಗಳು ಅವನ ಹಣೆಯ ಮೇಲೆ ವಿಭೂತಿ ಹಚ್ಚಿ ಪಂಡಿತರೊಂದಿಗೆ ವಾದಿಸಲು ಅನುಮತಿಸಿದರು. ಆ ಸಾಮಾನ್ಯ ವ್ಯಕ್ತಿ ಗರ್ವಿಷ್ಠ ಪಂಡಿತರನ್ನು ಎದುರಿಸಿ ವಾದದಲ್ಲಿ ಅವರನ್ನು ಸೋಲಿಸಿದನು. ಅವನು ವೇದ ಸ್ತೋತ್ರಗಳನ್ನು ಪರಿಪೂರ್ಣ ಸ್ವರದಲ್ಲಿ ಉಚ್ಚರಿಸಿದನು. ಪಂಡಿತರ ಬಾಯಿಂದ ರಕ್ತ ಹರಿಯಿತು. ಭಯಭೀತರಾದ ಪಂಡಿತರು ಗುರುಗಳ ಪಾದಗಳಿಗೆ ಬಿದ್ದು ಕ್ಷಮೆಯಾಚಿಸಿದರು. ಆಗ ಗುರುಗಳು ವೇದ ಸಂಸ್ಕೃತಿಯನ್ನು ಅವಮಾನಿಸಿದ ಅವರ ಗರ್ವವನ್ನು ಶಮನಗೊಳಿಸಲು ಅವರನ್ನು ಬ್ರಹ್ಮ ರಾಕ್ಷಸರನ್ನಾಗಿ ಮಾಡಿ ಗಂಗಾ ತೀರಕ್ಕೆ ಹೋಗುವಂತೆ ಶಪಿಸಿದರು. ಹನ್ನೆರಡು ವರ್ಷಗಳ ನಂತರ ಅವರು ಈ ಶಾಪದಿಂದ ಮುಕ್ತರಾಗುವರು ಎಂದು ಹೇಳಿದರು. ಆ ಸಾಮಾನ್ಯ ವ್ಯಕ್ತಿಯು ಗುರುಗಳಿಗೆ ಪ್ರಾರ್ಥಿಸಿ, ನನಗೆ ಬ್ರಾಹ್ಮಣ ಜನ್ಮ ದೊರಕಲಿ, ಮೋಕ್ಷದ ಅನುಗ್ರಹವನ್ನೂ ನೀಡಿ ಎಂದು ಬೇಡಿಕೊಂಡನು. ಈ ಘಟನೆಯ ಮೂಲಕ ಗುರುಗಳು ಅವನಿಗೆ ಪುನರ್ಜನ್ಮದ ತತ್ವವನ್ನು ವಿವರಿಸಿದರು. ಇಲ್ಲಿಗೆ ಗುರುಚರಿತ್ರೆಯ ಇಪ್ಪತ್ತೇಳನೆಯ ಅಧ್ಯಾಯ ಅಂತ್ಯಗೊಳ್ಳುತ್ತದೆ. ಈ ಅಧ್ಯಾಯದಿಂದ ನಾವು ಕಲಿಯಬಹುದಾದ ಜೀವನ ಪಾಠಗಳು: ಅಹಂಕಾರವೇ ಮನುಷ್ಯನ ದೊಡ್ಡ ಶತ್ರು. ಅತಿ ಜ್ಞಾನ ಅಥವಾ ಪದವಿಯಿಂದ ಗರ್ವವು ಬಂದರೆ ಅದೇ ನಾಶಕ್ಕೆ ಕಾರಣವಾಗುತ್ತದೆ. ವಿನಯ ಇದ್ದರೆ ಮಾತ್ರ ಜ್ಞಾನವು ಬೆಳೆಯುತ್ತದೆ. ಜನ್ಮವಲ್ಲ, ಕರ್ಮವೇ ಮೌಲ್ಯ. ಯಾರೂ ಹುಟ್ಟಿನಿಂದ ದೊಡ್ಡವರಲ್ಲ. ನಮ್ಮ ಕರ್ಮ, ನಡವಳಿಕೆ ಮತ್ತು ಭಕ್ತಿ ನಮ್ಮನ್ನು ದೊಡ್ಡವರನ್ನಾಗಿಸುತ್ತದೆ.
ಎಲ್ಲರೊಳಗೂ ಒಂದೇ ಆತ್ಮವಿರುವುದು. ಬಡವನು, ಶ್ರೀಮಂತನು, ಪಂಡಿತ, ಅಜ್ಞಾನಿ ಎಂಬ ಭೇದಗಳು ಹೊರಗಿನವು. ಒಳಗಿನ ಆತ್ಮ ಎಲ್ಲರಲ್ಲೂ ಒಂದೇ. ಗುರುಕೃಪೆ ಜೀವನವನ್ನೇ ಬದಲಿಸುತ್ತದೆ. ಸಾಮಾನ್ಯನಾಗಿದ್ದವನು ಗುರುಕೃಪೆಯಿಂದ ಮಹಾನ್ ಆಗಬಹುದು. ನಿಜವಾದ ಗುರು ಸಿಕ್ಕರೆ ಜೀವನದ ದಾರಿಯು ಬೆಳಗುತ್ತದೆ. ಅಹಂಕಾರ ಇದ್ದರೆ ಜ್ಞಾನವು ವಿಷವಾಗುತ್ತದೆ. ಅಹಂಕಾರದಿಂದ ಮಾಡಿದ ಜ್ಞಾನ ಪ್ರದರ್ಶನವೇ ಪಾಪವಾಗುತ್ತದೆ. ವಿನಯದಿಂದ ಮಾಡಿದ ಜ್ಞಾನವು ಸೇವೆಯಾಗುತ್ತದೆ. ಪ್ರತಿ ಜನ್ಮವೂ ಒಂದು ಪಾಠ. ನಾವು ಎದುರಿಸುವ ಕಷ್ಟಗಳು ನಮ್ಮ ಹಿಂದಿನ ಕರ್ಮಗಳ ಫಲ. ಆದರೆ ಇಂದಿನ ಸತ್ಕರ್ಮವೇ ಭವಿಷ್ಯವನ್ನು ರೂಪಿಸುತ್ತದೆ. ದಂಡನೆ ಕೂಡ ಕೃಪೆಯೇ. ಶಿಕ್ಷೆ ದೇವರ ಕೋಪವಲ್ಲ, ಅದು ಆತ್ಮಶುದ್ಧಿಗಾಗಿ ಕೊಡುವ ಅವಕಾಶ. ಮೋಕ್ಷಕ್ಕೆ ದಾರಿ ಭಕ್ತಿ, ವಿನಯ. ಅಹಂಕಾರ ಬಿಟ್ಟರೆ ಭಕ್ತಿಯು ಹುಟ್ಟುತ್ತದೆ. ಭಕ್ತಿಯಿಂದ ಮೋಕ್ಷವು ದೊರೆಯುತ್ತದೆ. ಧನ್ಯವಾದಗಳು. ಶ್ರೀ ದತ್ತಾತ್ರೇಯಾರ್ಪಣಮಸ್ತು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.